ನಮಸ್ಕಾರ ವೀಕ್ಷಕರೇ, ಇದು ಆಪ್ ಕಿ ಆವಾಜ್ ಸುದ್ದಿವಾಹಿನಿ. ಹರಿಹರದ ನಮ್ಮ ನಕ್ಷತ್ರ ಟಿವಿ ಅರ್ಪಿಸುವ ಮನೋರಂಜನೆ ಮತ್ತು ಜನಪ್ರಿಯ ಸ್ಥಳೀಯ ಸುದ್ದಿವಾಹಿನಿಯಾದ ನಮ್ಮ ನಕ್ಷತ್ರ ಟಿವಿ ಇವರಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ರಾಜ್ಯಮಟ್ಟದ ಪ್ರಶಸ್ತಿ ಪ್ರದಾನ. ಹಿರೇಕೆರೂರ ಪಟ್ಟಣದ ಶ್ರೀ ಬಸವರಾಜ ಬಸವಲಿಂಗಪ್ಪ ಪೂಜಾರ್ ಅವರಿಗೆ ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ನೀಡಲಾಯಿತು. ಶ್ರೀ ಬಸವರಾಜ ಬಸವಲಿಂಗಪ್ಪ ಪೂಜಾರ್ ಶ್ರೀರಾಮನಕುಪ್ಪದಲ್ಲಿ ಜನಿಸಿ ಕೇವಲ 4ನೇ ತರಗತಿ ವಿದ್ಯಾರ್ಹತೆ ಹೊಂದಿದ್ರೂ ಸಹ ತಮ್ಮ ಹುಟ್ಟಿನ ಪ್ರತಿಭೆ ಮತ್ತು ಸಾಹಿತ್ಯಾಭಿಮಾನದಿಂದ ಇವರು ಹಲವು ಪುರಸ್ಕಾರಗಳ ಮೂಲಕ ಸಾಹಿತ್ಯ ಲೋಕದಲ್ಲಿ ಸದಾ ಪ್ರಭಾವ ಬೀರುವ ವ್ಯಕ್ತಿವನ್ನಾಗಿ ಪರಿಣಮಿಸಿದ್ದಾರೆ. ನವೋದಯ ಕಾವ್ಯಶ್ರೀ, ಶ್ರೀ ಬಸವ ಪ್ರಶಸ್ತಿ, ಚುಟುಕು ಸಿಂಧು, ಚುಟುಕು ಸಾಹಿತ್ಯ ಸನ್ಮಾನ, ಚುಟುಕು ಕಾವ್ಯಶ್ರೀ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಇವರನ್ನು ಗೌರವಿಸಿವೆ. ಇವರು ಹಲವಾರು ಸಾಹಿತ್ಯ ವೇದಿಕೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಚುಟುಕು ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷ ಸ್ಥಾನದಿಂದ ಹಿಡಿದು ಅನೇಕ ಸಂಘಟನೆಗಳ ಪದಾಧಿಕಾರಿಗಳ ಸ್ಥಾನವನ್ನು ನಿರ್ವಹಿಸುತ್ತಿದ್ದಾರೆ. ಮಕ್ಕಳ ಸಾಹಿತ್ಯ ವೇದಿಕೆ, ಶರಣ ಸಾಹಿತ್ಯ ಪರಿಷತ್ ಮತ್ತು ಬುದ್ಧಿಜೀವಿಗಳ ಬಳಗದ ಮೂಲಕ ಇವರು ಸಮಾಜಮುಖಿ ಚಟುವಟಿಕೆಗಳಲ್ಲಿ ನಿರಂತರ ತೊಡಗಿಸಿಕೊಂಡಿದ್ದಾರೆ. ಇವರ ಈ ಸೇವಾ ಭಾವನೆ ಮತ್ತು ಸಾಹಿತ್ಯದ ಅಭಿವೃದ್ಧಿಗೆ ನೀಡಿದ ಕೊಡುಗೆಗಾಗಿ ನಕ್ಷತ್ರ ಅವಿಯು ಗೌರವಪೂರ್ವಕವಾಗಿ ಈ ಪ್ರಶಸ್ತಿಯನ್ನು ನೀಡಿ ಕೊಂಡಾಡ್ತಿದೆ. ಇವುಗಳು ಇತರರಿಗೆ ಪ್ರೇರಣೆಯಾಗಲಿ ಎಂಬ ಹಾರೈಕೆಯಿಂದ ಕನ್ನಡ ಸಾಹಿತ್ಯ ಕಲಾವಿದರು, ಅಭಿಮಾನಿಗಳು, ಹಿರೇಕೆರೂರಿನ ಸಮಸ್ತ ಬಾಂಧವರು ಮತ್ತು ಸ್ನೇಹಿತರು ಅಭಿನಂದನೆ ಸಲ್ಲಿಸಿದ್ದಾರೆ. ಹಿರೇಕೆರೂರಿಂದ ರಶೀದ್ ಅಕ್ಕಿ ಅವರ ವರದಿ.